ಅಕ್ಕ ಇಲ್ಲಿ ಕೂತಿದ್ಯಾ? ಬಕ್ಕ ಊಟ ಮಾಡು. ಇಲ್ಲಿಗೆ ತಗೊಬರೋಣ. ಬಿಸಿ ಬಿಸಿ ಮುದ್ದೆ ಮಾಡಿ ತರಕಾರಿ ಸಾರು ಮಾಡ್ಸಿದ್ದೀನಿ. ನಿಮ್ಗೆ ಇಷ್ಟ ಅಂತ ಯಾರಾನ ಸೊಪ್ಪು ಕಾಳು ಯಾರಾನ ಹಾಕಿ ಪಲ್ಯನ ಮಾಡ್ಸಿದ್ದೀನಿ. ಬಾ ಊಟ ಮಾಡು ಬಾ. ಯಾವ ಊಟನೂ ಬೇಡ, ಏನು ಬೇಡ ನನಗೆ, ಮರ್ಯಾದೆಯಲ್ಲಿ ಹೋಗ್ಬಿಡು ನೀನು. ಅಕ್ಕ ಯಾಕಕ್ಕ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀ? ಬಕ್ಕ ಊಟ ಮಾಡ್ಬಕ್ಕ. ಬೇಡ ಬೇಡ ನನಗೆ ಬೇಡ ಕಣಪ್ಪ. ಅಯ್ಯೋ ಇವತ್ತೊಂದಿನ ಕಳೆದ್ರೆ ಸಾಕು, ನಾನು ಊರಿಗೆ ಹೋಗ್ತೀನಿ ಬೆಳಕಿಗೆ. ಅಕ್ಕ ಇದು ಯಾಕೆ ಹಿಂಗಾಡಿ ಬಂದು ಅಪರೂಪಕ್ಕೆ ಬಂದವಳು 2 ದಿನನೂ ಇರ್ದಂಗೆ ಹೋದ್ಯಾ? ಸುಮ್ಮನಿರಕ್ಕ, ಆ ಪ್ರೇಮನ್ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡ ನಿಂದ ಅಮ್ಮಯ್ಯ. ಪ್ರೇಮನ್ ಮಾತಿಗೆ ತಲೆ ಕೆಡ್ಸ್ಕೊಳ್ಳೋದಿರ್ಲಿ, ನೀನು ಹೇಳು, ನೀನು ಹೇಳು, ಏನಂತ ಬೊಗಳ್ದೆ ನೀನು ನಿನ್ನೆ? ಏನಂತ ಬೊಗಳ್ದೆ ನೀನು? ಹಾಂ, ಅಳಿಯ ಸರಿ ಇಲ್ಲ, ಸರಿಗಿಲ್ದಿರೋದಕ್ಕೆ ನನ್ನ ಮಗಳು ಡೈವರ್ಸ್ ಕೊಟ್ಟವಳೆ ಅಂತ ತಾನು ಹೇಳ್ದೆ ನೀನು. ಹಾಂ, ನಿನ್ನ ಪ್ರೇಮ ಏನು ಹೇಳಿದ್ಲು? ಏನು ಹೇಳಿದ್ಲು? ಆ ರತ್ತನೆ ಅಂತಲ್ಲ ಹಿಂಸೆ ಮಾಡಿ ಅವ್ರ ಮಗನ ಡೈವರ್ಸ್ ಕೊಡ್ಸಿರೋದು, ಇವಳು ಅವ್ರು ನೋಡ್ಕೋತಾ ಇಲ್ಲ ಅಂತ. ಹಾಂ, ಹಿಂಗ ಮಾಡೋದು, ಹಿಂಗ ಬುದ್ಧಿ ಕಲಿಯೋದು? ನೀನು ಬುದ್ಧಿ ಹೇಳ್ದೆ ಹೇಳಿ ಹೇಳಿ ಅವಳ ಗಂಡನ ಮನೆ ಕಳ್ಸೋದೇನೆ ಇಲ್ಲೇ ಇಸ್ಕೊಂಡು ಇಸ್ಕೊಂಡು ಮುದ್ದು ಮಾಡ್ಕೊಂಡು ಇಂಥ ಕೆಲಸ ಮಾಡಿದ್ಯಾ ನೀನು? ಅಯ್ಯೋ ಅಕ್ಕ ಏನು ಮಾಡೋಣ ಹೇಳು. ಹಾಂ, ಅವಳು ಅವಳ ಗಂಡನೆ ಅಂತ ಹೇಳ್ತಿತ್ತು. ನಾನು ಬಂದಾಗ ಬಾ, ನಾನು ಫಾರಿನ್ಗೆ ಹೋದಾಗ ನೀನು ನಿಮ್ಮ ಅಪ್ಪ ಅವ್ರ ಮನೆ ಇರು, ನಿಮ್ಮ ಅಪ್ಪ ಅಮ್ಮನ ಮನೆ ಇರು ಅಂತ ಹೇಳ್ತಿದ್ನಂತೆ. ಅದಕ್ಕೆ ಅವಳು ಇಲ್ಲಿ ಬರ್ತಿದ್ಲು ಕನಕ. ನಮ್ಗೇನು ಗೊತ್ತು ಹೇಳು? ಅವ್ರ ಅತ್ತೆ ನೋಡು, ಅವಳು ಹೇಳಿ ಕರ್ಕೊ ಹೋಗ್ಬೇಕು ತಾನೆ. ನೀನು ಇಲ್ಲೋ ಕುಂತ್ಕೊಬಿಟ್ರೆ ನಮ್ಮ ನೋಡ್ಕೊಳ್ಳೋರು ಯಾರು ಅಂತ ಕರಿಯೋಳು. ಒಂದು ವರ್ಷನಾರ ಕರ್ದ್ಲ ಅವಳು, ಒಂದಿಲ್ಲ ರೀ. ಹಾಂ, ಬಾಯ್ಬಿಟ್ಟು ಹೇಳ್ದಾನೆಯ ಇವತ್ತು ಹಿಂಗೆ ಮಾಡಿ ಡೈವರ್ಸ್ ಅವ್ನ ಮಗಿಗೆ ಹಿಂಸೆ ಮಾಡಿ ಡೈವರ್ಸ್ ಕೊಡ್ಸಿದ್ಲಲ್ಲ, ಸರಿಯಾಕ ಅವಳು? ಸರಿ, ಅವಳು ಮಾಡೋದು ಹೇಳು. ಇಲ್ಲ ಇಲ್ಲ, ಅವಳು ಮಾಡೋದು ಸರಿ ಇಲ್ಲ, ನೀನು ಮಾಡೋದು ಸರಿಕ, ಸುಮ್ಮನಿರು. ಬಾರಿ ಬುದ್ಧಿವಂತ ನೀನು, ಬುದ್ಧಿ ಹೇಳಿ ಮಕ್ಕಳನ್ನ ಕಳಿಸ್ತಾನೆ ಬಿಟ್ಟು. ಹಾಂ, ನೀನು ಅವ್ನು ಬಂದು ಹಿಂಗೆ ಕೂತ್ಕೊಂಡ್ರೆ ಸರಿ ಅದ? ನಿಮ್ಮ ಅತ್ತೆ ಮಾವ ಇದ್ದೀರಿ ಇಲ್ವಾ ನಿನ್ಗುವೆ? ಹೋಗು ಅಲ್ಲಿ ನೋಡ್ಕೊಂಡಿರು ಅಂತ ಕಳ್ಸಿವೆ ಕಳ್ಸಿವೆ. ಇವತ್ತು ಯಾಕೆ ಹಿಂಗಾಯ್ತಿತ್ತು? ಯಾಕೆ ಅವಳ ಜೀವನವ ನಿನ್ನ ಕೈಯಲ್ಲಿ ಹಾಳು ಮಾಡ್ದೆ ನೀನು? ಹಾಳು ಮಾಡ್ದೆ ಹೇಳು. ನೀನು ಸೊಸೆ ಅವಳು ಯಾವ ಕೈಲೋ ಹೇಳಿಸ್ಕೊಳಂಗೆ ಮಾಡಿದ್ಯಲ್ಲ, ಸರಿ ಇದು? ನಂತ ಬಾರೆ ನಿಜ ಹೇಳ್ದ ಹೋಗ್ಲಿ, ನಂತವು ಸುಳ್ಳು ಹೇಳಿದ್ದೀನಿ ಅನ್ನೋ ದಿನ. ಅಯ್ಯೋ ಬುಡಕ, ಇನ್ನೇನು ಮಾಡಿ ಸರಿ ಇಲ್ಲ ಅಂತ ಅಂದೆ ಅವನು ನನ್ನ ಅಳಿಯ. ಸರಿ ಇದೆ ನಾನು ಸರಿಯಾಗಿದ್ದಿದ್ರೆ ಅವನು ರೋಗನ್ ಮಾತು ಕೇಳ್ಕೊಂಡು ನನ್ನ ಮಗಗೆ ಡೈವರ್ಸ್ ಕೊಡ್ತಿದ್ನ ಹೇಳು. ಸರಿ ಬಂದು ನಿನ್ನೆ ಬೆಳಗ್ಗೆ ಬಂದವಳು ನಾನು. ಹಾಂ, ಎಲ್ಲ ನಿನ್ನ ಮಗಳು ಬಂದು ಮಾತಾಡ್ತಿದ್ಲ ದೊಡ್ಡವ ಅಂತ. ಹಾಂ, ರೂಮಿಗೆ ಸೇರ್ಕೊಂಡವಳಲ್ಲ, ಸರಿ ಇದು? ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲ ಅಲ್ಲಿಗೆ ತಗೊಂಡೋಗಿ ನೀನು ಯಾಕೆ ಕೊಡಬೇಕು? ಅವೇನು ಹೇಳೋದು ಸರಿನೇ ಅಲ್ವಾ? ಹಾಂ, ನೀನ್ಯಾಕೆ ತಗೊಂಡೋಗಿ ಕೊಡ್ಬೇಕೆಲ್ಲ ಅವಳಿಗೆ? ಅವಳು ಮಾಡ್ಕೊಂಡು ಉಣ್ಣಕ್ಕಾಕಿಲ್ವಾ? ಮಾಡ್ತಾರಲ್ಲ, ತಂದು ಬಂದು ತಿನ್ನಕ್ಕೂ ಹಾಕಿಲ್ವಾ? ನಾವು ಸರಿಯಾಗಿರ್ಬೇಕಾ ಸುಮ್ಮನಿರು, ನಾವೇ ಸರಿಗಿಲ್ಲ ಅಂದೆ ಏನು ಮಾಡೋದು ನಿನ್ನ ಸೊಸೆದಿರು? ಅದಕ್ಕೆ ಇವತ್ತು ನಿನ್ನ ಅಲ್ಲಿಂದ ಬಂದು ನಿನ್ನ ಸೊಸೆಕೆಲ್ಲ ಅನ್ಸ್ಕೊಳಂಗಾಯ್ತು ನಾನು. ಅಕ್ಕ ಪಕ್ಕ ಈಗ ಊಟ ಮಾಡು ಆಯ್ತು. ಅಯ್ಯೋ ಬೇಡ ಕಣಮ್ಮ, ಬೇಡ ಬೇಡ ಬೇಡ, ಓ ಬೇಡ, ನಾನು ಬೆಳಗ್ಗೆ ಅಷ್ಟೊತ್ತಿಗೆ ದೂರ ಹೋಯ್ತೀನಿ, ಹೋಗು. ನನ್ಗೆ ಊಟ ಗೀಟ ಏನು ಬೇಡಕಂತ ನನಗೆ ಹಿಂಸೆ ಹಿಂಸೆ ಮಾಡಕ್ಕೆ ಬರ್ಬೇಡ ನೀನು, ಹೋಗು ಹೋಗು. ಹಾಂ, ಇಷ್ಟು ವಯಸ್ಸಾಯ್ತು ನನಗೆ, ಹಾಂ, ಯಾರ ಕೈಲೂ ಇಂಥ ಮಾತು ಅನ್ಸ್ಕೊಂಡಿದ್ದಿಲ್ಲ ನಾನು. ಹೋಗವ ಬೇಡಕಂತ ಹೋಗು, ನಾನು ಊಟ ಮಾಡಕ್ಕಿಲ್ಲಕಂತ ಹೋಗು. ಅಯ್ಯೋ ಅಯ್ಯಪ್ಪ. ಪ್ರೇಮ ಪ್ರೇಮ,
ಏನಮ್ಮ, ಏನಾಯ್ತು?
ಇನ್ನೇನಾಗ್ಬೇಕಲ್ಲ, ಇನ್ನೇನಾಗ್ಬೇಕು? ನೀನು ಹೆಡ್ತಿಯಿಂದ ಇವತ್ತು ಮನೆ ಹಾಳು ಬಿದ್ದೋಯ್ತು ಕಂದ್ಬಿಡು, ಹಾಳಾಗೋಯ್ತು ಕಂತೆ.
ಯಾಕಮ್ಮ, ಏನಾಯ್ತು? ಏನು ಮಾಡಿದ್ಲು ಪ್ರೇಮ?
ಅಲ್ಲಕಲ್ಲ, ನಿಮ್ ದೊಡವ ಅಂದ್ರೆ ನಾನೇ ಎದುರ್ಕೊಂಡು ನಡ್ತೀನಿ. ಹಾ, ನಮ್ಮ ಅಕ್ಕಂಗೆ ಎಷ್ಟು ಬೆಲೆ ಕೊಡ್ತೀನಿ, ಎಷ್ಟು ಗೌರವ ಕೊಡ್ತೀನಿ. ಹಾ, ಅಂತದ್ರಲ್ಲಿ ಬಾಯಿಗೆ ಬಂದಾಗ ಮಾತಾಡಿದ್ಲಲ್ಲ ನೀನು ಹೆಡ್ತಿ, ಸರಿಲ್ಲ ಸರಿನಾ? ಇದೆಯಾ ಕಲ್ಸಿರೋದು ನೀನು? ನೋಡಪ್ಪ, ನಿನ್ ತಮ್ಮಯ್ಯ ಅಂತೀನಿ, ನಿನ್ ಹೆಡ್ತಿ ಕರ್ಕೊಂಡು ಬೆಂಗಳೂರಿಗೆ ಹೊಂಟೋಗು. ಇಲ್ಲಾಂದ್ರೆ ಅವಳನ್ನ ಕರ್ಕೊಂಡು ಅವ್ರ ಅಪ್ಪನ ಮನೆಗೆ ಬಿಟ್ಬಿಡು. ನೀನು ಬೇಕಾದ್ರೆ ಅಲ್ಲೇ ಹೋಗಿದ್ಬಿಡು. ನಮ್ಮ ನೆಮ್ಮದಿ ಮಾತ್ರ ಹಾಳು ಮಾಡ್ಬೇಡಿ ನಿಮ್ಮ ತಮ್ಮಯ್ಯ ಅಂತೀನಿ ಬೇಕಾರೆ. ನಮ್ಮ ಅಕ್ಕನಿಗೆ ಬಾಯಿಗೆ ಬಂದಾಗ ಮಾತಾಡ್ಲಕ್ಕಲ್ಲ, ಬಾಯಿಗೆ ಬಂದಾಗ ಮಾತಾಡಿದ್ಲು. ಹಾ, ಇವತ್ತು ಬೇಜಾರು ಮಾಡ್ಕೊಂಡು ನಾನು ಬೆಳಿಗ್ಗೆ ಅಷ್ಟೊತ್ತಿಗೆ ಊರಿಗೆ ಹೋಗ್ತೀನಿ, ಊಟನೂ ಬೇಡ ಏನು ಬೇಡ ಅಂತ ಕೂತವಳ ನಮ್ಮ ಅಕ್ಕ. ನೋಡಿದ್ ಹೆಂಗೆ? ನೋಡಿದಿಲ್ಲ ಯಾವ ತರ ಇಷ್ಟು ವರ್ಷದಲ್ಲಿ ನಮ್ಮ ಅಕ್ಕ ಬಂದು ಹಿಂಗೆ ಬೇಜಾರು ಮಾಡ್ಕೊಂಡು ಹೋಗಿರೋದು ನೋಡಿದಿಲ್ಲ?
ಏನು ಹೇಳ್ತಿದ್ಯಮ್ಮ? ಪ್ರೇಮನ ಏನು ಮಾಡಿದ್ಲು? ದೊಡ್ಡಮ್ಮನ ಜೊತೆ ಜಗಳ ಮಾಡಿದ್ಲಾ?
ಉಂಕನಪ್ಪ, ನಿಮ್ಮ ದೊಡ್ಡಮ್ಮನ ಜೊತೆನೇ ಜಗಳ ಮಾಡಿರೋದು. ಬೆಳಿಗ್ಗೆ 8 ಗಂಟೆಲಿ ಎದ್ದಾಳಕಲ್ಲ, 8 ಗಂಟೆಲಿ ಎದ್ದಾಳೆ. ಏನವ ಇಷ್ಟೊತ್ತಿಗೆ ಎದ್ದೇಳದ್ ನೀನು, ಇದೇ ಕಲ್ತಿರೋದು ನೀನು ಬುದ್ಧಿ ಅಂತಂದ್ರೆ? ಹಾ, ನಿನ್ನ ಮಗಳು ಕಲ್ಸಿದ್ದೀರಾ ನೀವು? ನೇತ್ರನ್ಗೆ ಹೆಂಗಾಗಿದ್ರೆ ಯಾಕೆ ಡೈವರ್ಸ್ ಕೊಟ್ಬಿಟ್ಟು ಬಂದಿರ್ತಿದ್ಲು? ಅಂತೋಳು ಇಂತೋಳು ಅಂತ ಬಾಯಿಗೆ ಬಂದಂಗೆ ಬೈದಿ ಅಕ್ಕಂಗೋ ಬದಲಲ್ಲ, ಸರಿಯಲ್ಲ ಸರಿಲ್ಲ ಇದು. ಹಾ, ನೀನು ಕೇಳಕ್ಕಿಲ್ಲ ಬಿಡಪ್ಪ, ನೀನು ಕೇಳಕ್ಕಿಲ್ಲ. ನಿನ್ನ ತಂಗಿಗಂದ್ರೂ ಕೇಳಕ್ಕಿಲ್ಲ, ನಿಮ್ಮ ಅವ್ವಂಗಂದ್ರೂ ಕೇಳಕ್ಕಿಲ್ಲ, ನಿಮ್ಮ ದೊಡ್ಡವಂಗಂದ್ರೂ ಕೇಳಕ್ಕಿಲ್ಲ.
ಹಂಗೆಲ್ಲ ಮಾತಾಡಿದ್ಲಾ?
ಇಲ್ಲ ಕಣ್ ಬಿಡಪ್ಪ, ಮಾತಾಡಿಲ್ಲ, ಮಾತಾಡಿದೆ ಹೇಳ್ತಿದ್ದಿಲ್ಲ ನಾನು.
ವಾ, ಏನು ಮಾಡೋದಮ್ಮ? ದೊಡ್ಡಮ್ಮನ ಹತ್ರ ನಾನು ಕ್ಷಮೆ ಕೇಳ್ತೀನಿ ಬಿಡು.
ನೀನೇನು ಸಮಯ ಕೇಳೋದು? ನೀನೇನು ಕೇಳೋದು? ನಿನ್ ಹೆಂಡತಿ ಕಳ್ಸು, ಕರಿ ಅವಳನ್ನ. ಏನಾಯ್ತತ್ತೆ?
ಪ್ರೇಮ, ಅಮ್ಮ ಹೇಳ್ತಿರೋದೆಲ್ಲ ನಿಜನಾ?
ಏನ್ ಹೇಳ್ತೀನಿ ನಿಮ್ಮಮ್ಮ? ಅದನ್ನ ಹೇಳಿ ಫಸ್ಟು, ನಿಜನಾ ಇಲ್ವಾ ಅಂತ ಹೆಂಗೆ ಹೇಳೋದು ನಾನು?
ಪ್ರೇಮ, ದೊಡ್ಡಮ್ಮನ ಜೊತೆ ಜಗಳ ಮಾಡ್ತೀಯಾ? ದೊಡ್ಡಮ್ಮಂಗೆ ಯಾಕೆ ಹಂಗೆಲ್ಲ ಮಾತಾಡ್ತೀನಿ ನೀನು?
ನಾನೇನು ಮಾತಾಡ್ದೆ ನಂದೀಶ್? ನಾನು ಮಾತಾಡಿ ಸರಿಯಾಗಿ ಮಾತಾಡಿದ್ದೀನಿ. ಏನ್ ಗೊತ್ತಾ, ನಿಮ್ಮ ನೇತ್ರ ಏನ್ ಮಾಡ್ತಾಳೆ ಅಂತ ನಿಂಗೆ ಗೊತ್ತು ತಾನೆ? ಹಾ, ಒಂದಿನ ಅವಳು ಬುದ್ಧಿ ಹೇಳಿಲ್ಲ. ಸೊಸೆರು ಅಂದ ತಕ್ಷಣ ನನ್ಗೂ ಅಕ್ಕಂಗೂ ಬಾಯಿಗೆ ಬಂದಾಗ ಮಾತಾಡ್ತಾರೆ ನಿಮ್ಮ ದೊಡ್ಡಮ್ಮನ ನಿಮ್ಮ ಅಮ್ಮನು. ಸರಿನಾ ಅದು? ನಮಗೂ ಬೇರೆನೇ ಅವ್ರಿಗೆ ಬೇರೆನೇನಾ? ಅದಕ್ಕೆ ಇಬ್ರಿಗೂ ಒಂದೇ ನ್ಯಾಯ ಅಲ್ವಾ ಅಂತ ಕೇಳಿದೆ. ಅದ್ರಲ್ಲಿ ಏನು ತಪ್ಪು? ಅದನ್ನ ಅವ್ರು ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ಕೋಪ ಮಾಡ್ಕೊಂಡ್ರೆ ನಾನು ಏನು ಮಾಡಲಿ ನಂದೀಶ್?
ನೋಡು ಪ್ರೇಮ, ನೀನು ನಮ್ಮ ಅಮ್ಮನ ಜೊತೆ ಮಾತಾಡ್ತಾರೆ, ನಮ್ಮ ದೊಡ್ಡಮ್ಮನ ಜೊತೆ ಮಾತಾಡ್ಬೇಡ ಅಂತ ನಾನು ನಿಂಗೆ ಹೇಳಿದೆ ತಾನೆ. ಅವ್ರು ಏನಾದರೂ ಹೇಳಲಿ, ಅವ್ರು ದೊಡ್ಡವರು, ಸ್ವಲ್ಪ ಗೌರವ ಕೊಡೋದು ಕಲ್ತ್ಕೊ. ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನೋಡು, ಅವ್ರು ನೀನು ಬುದ್ಧಿ ಕಲೀಲಿ ಅಂತ ಹೇಳ್ತಿದ್ದು, ನೀನು ಕಲಿತೀಯೋ ಬಿಡ್ತೀಯೋ ಅದೆಲ್ಲ ಅವ್ರು ಹೋದ್ಮೇಲೆ ನೋಡ್ಕೊಳ್ಳೋಣ. ನೋಡು, ನೀನು ತಪ್ಪು ಮಾಡಿದ್ಯಾ, ಹೋಗಿ ಅವ್ರ ಹತ್ರ ಕ್ಷಮೆ ಕೇಳು. ಅವ್ರು ಊಟನೂ ಮಾಡ್ತೀನಿ, ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ತೀನಿ ಅಂತಿದ್ದಾರಂತೆ.
ಇಲ್ಲ ನಂದೀಶ್.
ಪ್ಲೀಸ್ ಪ್ರೇಮ, ನಿಂಗೆ ನನ್ನ ಮೇಲೆ ಒಂಚೂರು ಹತ್ರ ಪ್ರೀತಿ ಇದ್ದರೆ ದಯವಿಟ್ಟು ನಮ್ಮ ದೊಡ್ಡಮ್ಮನ ಹತ್ರ ಹೋಗಿ ಕ್ಷಮೆ ಕೇಳು. ನಿನ್ನ ಕೈ ಮುಗಿತೀನಿ ಬೇಕಾದ್ರೆ. ನೋಡು, ನಮ್ಮ ದೊಡ್ಡಮ್ಮಂಗೆ ನಾವೆಲ್ಲ ತುಂಬ ಗೌರವ ಕೊಡ್ತೀವಿ, ಅವರು ಅಷ್ಟೇ. ಸುಮ್ಮನೆ ಯಾರ ಹತ್ರನೂ ಹಂಗೆಲ್ಲ ಮಾತಾಡಲ್ಲ. ಏನೋ ಕಲ್ತ್ಕೊಳ್ಳಿ ಸೊಸೆರು ಅಂತ ಪ್ರೀತಿಯಿಂದ ಹೇಳಿರ್ತಾರೆ ಅಷ್ಟೇ. ಅದಕ್ಕೆ ನೀನು ಹಿಂಗೆ ಮಾಡೋ ಸರಿ ನಾ ಹೇಳು? ಪ್ಲೀಸ್ ಪ್ರೇಮ, ಹೋಗು. ನನ್ನ ಮೇಲೆ ಒಂಚೂರಾದ್ರೂ ಪ್ರೀತಿ ಇದ್ದರೆ ದಯವಿಟ್ಟು ಹೋಗಿ ನಮ್ಮ ದೊಡ್ಡಮ್ಮನ ಹತ್ರ ಕ್ಷಮೆ ಕೇಳು.
ಆಯ್ತು ಬಿಡು ನಂದೀಶ್, ನಿನಗೋಸ್ಕರ ನಾನು ಹೋಗಿ ಕ್ಷಮೆ ಕೇಳ್ತೀನಿ. ಇಲ್ಲಿ ಹೋಗಿ ಏನೇನೋ ಮಾತಾಡಿ ನಾಟಕ ಆಡ್ಬೇಡ ಆಮೇಲೆ ಇನ್ನೂ ಸಿಕ್ಕು ಬೇಜಾರು ಮಾಡ್ಕೊಳಂಗೆ. ಹೋಗಿ ಮರ್ಯಾದೆಯಿಂದ ಸರಿಗೆ ಕ್ಷಮೆ ಕೇಳ್ಕೊಂಡು ಕಾಲಿಗೆ ಬಿದ್ಬಿಟ್ಟು ಬರೋಗು. ನೋಡು ನಂದೀಶ್, ನಾನು ಸಾರಿ ಕೇಳ್ತೀನಿ ಅಂತ ಹೇಳ್ತೀನಿ. ಹಾಗಂತ ನಿಮ್ಮಮ್ಮ ಥರ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ.
ಅಮ್ಮ, ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರೋಳು, ಹೋಗಿ ಕ್ಷಮೆ ಕೇಳ್ತೀನಿ ಅಂತ ಹೇಳಿಲ್ವಾ? ಹೋಗು ಪ್ರೇಮ.
ಆಯ್ತು, ಹೋಗ್ತೀನಿ. ದೊಡ್ಡತ್ತೆ ದೊಡ್ಡತ್ತೆ, ಸಾರಿ ಅತ್ತೆ, ಕ್ಷಮಿಸ್ಬಿಡಿ, ತಪ್ಪಾಯ್ತು. ಏನೇ ಏನೇ ಮಾತಾಡೋದಲ್ಲ, ಮಾತಾಡ್ಬಿಟ್ಟು ಈಗ ದೊಡ್ಡದಾಗಿ ಬಂದಿದ್ಯಾ ಸಾರಿ ಅನ್ಕೊಂಡು? ದೊಡ್ಡತ್ತೆ, ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ? ನಾನು ನೇತ್ರಂಗೆ ಒಳ್ಳೇದಾಗಲಿ ಅಂತಲೇ ಹೇಳಿದತ್ತೆ. ಯೋಚನೆ ಮಾಡಿ ಬೇಕಾದ್ರೆ. ಹಾಂ, ನೇತ್ರನು ಇದು ನಮ್ಮ ಥರ ಎಲ್ಲ ಕೆಲಸನೂ ಕಲ್ತಿದ್ರೆ ಇವತ್ತು ಅಷ್ಟು ಒಳ್ಳೆಯವ್ರು ಗೊತ್ತಾ ಆಕಾಶು ತುಂಬ ಒಳ್ಳೆಯವರತ್ತೆ. ಅವ್ರು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ನೇತ್ರನ. ಆದರೆ ಅವಳ ಕೈಯಾರೆ ಅವಳೇ ಅವಳ ಜೀವನನ ಹಾಳು ಮಾಡ್ಕೊಂಡ್ಲತ್ತೆ. ಅವಳು ಹೋಗಿ ಅಲ್ಲಿದ್ದು ಅವ್ರ ಅತ್ತೆ ಮಾವು ನೋಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಆರಾಮಾಗಿ ಇದ್ದಿದ್ರೆ ಇವತ್ತು ಅವ್ರ ಅತ್ತೆ ಯಾಕತ್ತೆ ಅವಳಿಗೆ ಡೈವರ್ಸ್ ಕೊಡಿಸ್ತಿದ್ರು? ಹಂಗಂದ್ರೆ ಏನರ್ಥ?
ನಾನು ಅವಳೊಳ್ಳೋದಕ್ಕೆ ಅಲ್ವಾ ಅತ್ತೆ ಹೇಳೋದು? ಈಗ ಅವಳಿಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ ಅತ್ತೆ ಓಡಾಡ್ತಿದ್ದಾರೆ. ಈಗಲೂ ಅವಳು ಏನೂ ಕಲ್ತಿಲ್ಲ, ಈಗಲೂ ಅವಳು ಏನೂ ಬರಲ್ಲ. ಇದೇ ಥರನೇ ಮುಂದೆ ಮದುವೆ ಆದ ಮನೇಲೂ ಹಂಗೆ ಇದ್ದರೆ ಮತ್ತೆ ಹೌದು ಅದು ಹಂಗೆ ಅಲ್ವತ್ತೆ ಆಗೋದು? ಹೇಗೆ ಸರಿಯಾಗುತ್ತೆ ಹೇಳಿ? ಅವಳು ಎಲ್ಲ ಥರ ಕೆಲಸನ ಕಲ್ತ್ಕೊಂಡು ಎಲ್ಲ ಜವಾಬ್ದಾರಿ ತೊಗೊಂಡು ಎಲ್ಲ ಮಾಡ್ಕೊಂಡು ಹೋದರೆ ಎಲ್ಲ ಸರಿಯಾಗುತ್ತೆ ತಾನೇ? ಅವಳಿಗೆ ಇನ್ನೊಂದು ಮದುವೆ ಮಾಡಿದ್ರು ಅದೇ ಪರಿಸ್ಥಿತಿ ಬಂದರೆ ಏನತ್ತೆ ಮಾಡೋದು? ನಾನು ಅವಳಿಗೋಸ್ಕರ ಇದೆಲ್ಲ ಹೇಳ್ತಿದ್ದೀನಿ ಅಷ್ಟೇ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ತಪ್ಪಾಗಿದ್ರೆ. ಅತ್ತೆ, ಅವಳು ಇದೇ ಥರನೇ ಮಾಡೋಕ್ಕೆ ಕಾರಣ ಪಾಪ ಅವಳೊಬ್ಳದೇ ತಪ್ಪಿಲ್ಲ, ಇದರಲ್ಲಿ ನಮ್ಮ ಅತ್ತೆದು ತಪ್ಪಿದೆ. ಯಾವಾಗಲೂ ಅವಳು ಮನೇಲಿದ್ರೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು, ಸುತ್ತೋದು ಅಷ್ಟೇ. ಅದು ಮಾಡು, ಕೆಲಸ ಮಾಡು, ಕಲಿ, ಏನೂ ಹೇಳ್ಕೊಡಲ್ಲ. ಮತ್ತು ಅವ್ರ ಅತ್ತೆ ಮನೆಗಂತೂ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಹಾಗಾಗಿ ಅವಳ ಜೀವನ ಹಿಂಗೆ ಆಗೋಯ್ತತ್ತೆ. ಪಾಪ ನನಗೂ ಬೇಜಾರಾಗುತ್ತೆ. ಎಷ್ಟೇ ಆದ್ರೂ ಅವಳು ನನ್ನ ನಾದ್ನಿ ಅಲ್ವತ್ತೆ, ಅವಳು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆನೂ ಅತ್ತೆ. ಅದಕ್ಕೋಸ್ಕರ ಹಾಗೆಲ್ಲ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡಿ ಅತ್ತೆ. ಹ್ಞೂ ಹ್ಞೂ ಅತ್ತೆ, ನಾನೇನೆಲ್ಲ ಕಲಿತು ಎಲ್ಲ ಬರುತ್ತೆ ನನಗೆ ಅಂತ ಹೇಳ್ತಾ ಇಲ್ಲ ಅತ್ತೆ. ಇದ್ರೆ ಈಗ ಕಲಿತಾ ಇದ್ದೀನಿ. ಯಾಕೆಂದರೆ ಮದುವೆ ಆದಮೇಲೆ ಗಂಡನ ಮನೆ ನಿಭಾಯಿಸೋ ಜವಾಬ್ದಾರಿ ಸೊಸೆರ್ದೇ ಅಲ್ವತ್ತೆ. ಪಾಪ ನಮ್ಮ ಸಾವಿತ್ರಕ್ಕ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಹತ್ರನೇ ನಾನು ಇದೆಲ್ಲ ಕಲ್ತಿರೋದು. ಇನ್ನೂ ಕಲಿತೀನತ್ತೆ. ನೀವು ಹೇಳ್ದಾಗ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತೀನತ್ತೆ. ಸಾರಿ ಅತ್ತೆ. ಆಯಿತು ಬಿಡು. ಪ್ಲೀಸ್ ಅತ್ತೆ, ನೀವು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತೆಲ್ಲ ಹೇಳ್ಬೇಡಿ. ನಿಮ್ದು ಅಮ್ಮಯ್ಯ ಅತ್ತೆ. ಬನ್ನಿ ತಿಂಡಿ ತಿನ್ನಿ. ಸರಿ ಸರಿ ನಡಿ. ಹಬ್ಬ ಹೇಗೋ ಕುರಿ ಅಳ್ಳಕ್ಕೆ ಬೀಳ್ತು. ಇನ್ಮೇಲೆ ಇದೇನೆ ಐತ್ರಂಗೆ. ಇವಳು ಹೇಳೋದು ಸರಿನೇ ಅಲ್ವಾ? ಹಾಂ, ಅವಳು ಹಿಂಗೆಲ್ಲ ಮಾಡ್ಕೊಂಡು ಹೋಗಿದ್ರೆ ಯಾಕೆ ಇವತ್ತು ಹಿಂಗಿಂತ ಪರಿಸ್ಥಿತಿ ಬರೋದವಳಿಗೆ? ಹಾಂ, ಈಗ ಇನ್ನೊಂದು ಮದುವೆ ಮಾಡಿದ್ರೆ ಏನು ಬರಕಿಲ್ಲ ಅವಳಿಗೆ? ಬೇಡ ಬೇಡ, ಮೊದಲು ಇವಳಿಗೆಲ್ಲ ಸರಿಯಾಗಿ ಮಗ ಕಳಿಸ್ಬೇಕು ಇನ್ನೇತಂಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ನನ್ನ ವಿಡಿಯೋ ಇಷ್ಟ ಅಂದರೆ ಇದೇ ಥರ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.